ಕಿಚ್ಚನಹಳ್ಳಿ ಪ್ರಾಂತ್ಯದ ಮಹಾರಾಣಿ ಅಂತ.
ಮಹಾರಾಣಿ ರತ್ನಾಂಬಿಕೆಗೆ
ಬರುತ್ತಿದ್ದಾರೆ.
ಮಹಾರಾಣಿ ರತ್ನಾಂಬಿಕೆಗೆ.
ವಾರೆ ವಾ.
ಶಿಸ್ತಿನ ಸಿಪಾಯಿ, ಸರ್ವಗುಣ ಸಂಪನ್ನೆ, ಮಹಾವಾಚಾಳಿ.
ಬಹುಪರ ಬಹುಪರ ಬಹುಪರ. ಮಾತಿನ ಮಲ್ಲಿ. ಮಾತಿನ ಮಲ್ಲಿ ಅವರಿಗೆ ಜಯವಾಗಲಿ.
ನಿಮ್ಮ ಮುಂದೆ ಒಂದ್ 5 ನಿಮಿಷ. ನಿಮ್ಮ ಮುಂದೆ ಇಂದಿನ ವರದಿಯನ್ನ ಒಂದು ಮಹಾ ಸಂಸ್ಥಾನದಲ್ಲಿ ವಾಚನ ಮಾಡುವ ಒಂದು ಕಾನ್ಸೆಪ್ಟ್ ಅನ್ನ ಇಟ್ಕೊಂಡು ಮಾಡ್ತಾ ಇದ್ದೇವೆ. ಮಧ್ಯೆ ಮಧ್ಯೆ ಸ್ವಲ್ಪ ಸಹಕಾರವನ್ನು ನೀಡಿ, ಭಾಷೆಗೆ ಸ್ವಲ್ಪ ಸಂಬಂಧಪಟ್ಟ ಸಹಕಾರ ನೀಡಿ. ಏನಾದ್ರೂ ತಪ್ಪುಗಳಾದ್ರೆ ಕ್ಷಮಿಸಿ. ಈಗ ನಾವು ಪ್ರಾರಂಭ ಮಾಡ್ತೇವೆ. ರಾಣಿ ರತ್ನಾಂಬಿಕೆಗೆ
ಜಯವಾಗಲಿ, ಜಯವಾಗಲಿ.
ರಾಣಿ ರತ್ನಾಂಬಿಕೆಗೆ
ಜಯವಾಗಲಿ, ಜಯವಾಗಲಿ.
ಸಮಯ ಪಾಲಕಿ, ಶಿಸ್ತಿನ ಸಿಪಾಯಿ, ಮಹಾ ಮಾತುಗಂಟಿ,
ಹಾಗೆ ಜಗಳ ಗಂಟಿ.
ಬಹುಪರ
ಬಹುಪರ ಬಹುಪರ.
Once more.
ಮಹಾಮಂತ್ರಿಗಳೇ, ನಿನ್ನೆ ನಡೆದ ಈ ಸಭೆಯಲ್ಲಿ ಎಲ್ಲರೂ ಉಪಸ್ಥಿತರಿದ್ದರು. ಆದರೆ ನೀವು ಅನುಪಸ್ಥಿತಿಯಲ್ಲಿ ಇದ್ದೀರಲ್ಲ, ಎಲ್ಲಿ ಹೋಗಿದ್ದೀರಿ? ಈಗ ನಿನ್ನೆ ನಡೆದ ಸಭೆಯಲ್ಲಿ ನಡೆದ ವಿಷಯವನ್ನ ಸವಿಸ್ತಾರವಾಗಿ ಮಂಡಿಸುವಂತಳಾಗು ನನ್ನ ಆಜ್ಞೆ.
ರಾಜನ್, ತಮ್ಮಾಜ್ಞೆಯಂತೆ.
ಅಪ್ಪಣೆ ಮಹಾರಾಣಿಯವರೇ. ನಾವು ನೀವು ಹೇಳಿದ ರೀತಿಯಲ್ಲಿ ಒಂದು ಶುಭ ನುಡಿಯನ್ನ ಹೇಳುತ್ತಾ ನಾನು ಪ್ರಾರಂಭಿಸಲೇ?
ಆಯಿತು ಮಹಾಮಂತ್ರಿಗಳೇ, ಒಳ್ಳೆಯ ನುಡಿಮುತ್ತುಗಳೊಂದಿಗೆ ಪ್ರಾರಂಭ ಮಾಡುವ.
ಅಪ್ಪಣೆ ಮಹಾರಾಣಿಯವರೇ. ಕಟ್ಟಿದ್ದೆಲ್ಲ ಬೀಳುತ್ತದೆ, ಹಚ್ಚಿದ್ದೆಲ್ಲ ಆರುತ್ತದೆ, ಬದುಕಿದ್ದೆಲ್ಲ ಸಾಯುತ್ತದೆ. ಆದರೂ ನಾವು ಕಟ್ಟಬೇಕು, ಹಚ್ಚಬೇಕು, ಬದುಕಬೇಕು. ಅದು ಮುಕ್ತ ಜೀವನ. ಈ ಮಾತನ್ನ ಸ್ವಾಮಿ ಸಿದ್ದೇಶ್ವರ ಸ್ವಾಮೀಜಿಯವರು ಹೇಳಿದ್ದಾರೆ. ಇದನ್ನ ನಾನು ಇಲ್ಲಿ ಪ್ರಸ್ತುತಪಡಿಸಿದ್ದಕ್ಕೆ ನನಗೆ ಖುಷಿ ಇದೆ ಮಹಾರಾಣಿಯವರೇ. ಹಾಗೆ ನಾವು ನಿನ್ನೆ ಪಕ್ಕದ ಸಾಮ್ರಾಜ್ಯಕ್ಕೆ ಹೋಗಿದ್ದೆವು. ಆ ಸಾಮ್ರಾಜ್ಯದಲ್ಲಿ ನಲಿಕಲಿ ಪುನಶ್ಚೇತನ ತರಬೇತಿ ಅನ್ನೋ ಒಂದು ತರಬೇತಿಯನ್ನ ನಡೆಸಿಕೊಡ್ತಾ ಇದ್ರು. ಅದನ್ನ ನೋಡಿದಂತ ನಾವೆಲ್ಲರೂ ಅಲ್ಲಿರುವ ಚಟುವಟಿಕೆಗಳು ಹೇಗಿರಬಹುದು ಅನ್ನೋ ಕುತೂಹಲದಿಂದ ಅಲ್ಲಿ ಹೋಗಿ ಆ ಒಂದು ಸಭೆಯಲ್ಲಿ ಪಾಲ್ಗೊಂಡೆವು. ಆ ಸಭೆಯಲ್ಲಿ ಪಾಲ್ಗೊಂಡಾಗ ಎಷ್ಟು ವಿಚಾರಗಳು ಸಂಜೆ 5 ಗಂಟೆ ಒಳಗೆ ನಮಗೆ ಸಿಕ್ಕಿತೆಂದರೆ ಅದು ಅದ್ಭುತದ ಕ್ಷಣಗಳು ಅಂತ ಹೇಳೋದಕ್ಕೆ ನಮಗೆ ಖುಷಿ ಆಗ್ತಿದೆ ಮಹಾರಾಣಿಯವರೇ. ಆ ಒಂದು ಮೂರನೇ ದಿನದ ತರಬೇತಿಯ ವರದಿಯನ್ನ ನಿಮ್ಮ ಮುಂದೆ ನಾವೆಲ್ಲ ಪ್ರಸ್ತುತಪಡಿಸಬೇಕು ಅಂತ ಮುಂಚೆನೆ ಅಂದುಕೊಂಡಿದ್ದೀವಿ. ಅದೇ ರೀತಿ ನಿಮ್ಮ ಮುಂದೆ ಪ್ರಸ್ತುತವನ್ನು ಪಡಿಸ್ತಾ ಇದ್ದೇವೆ. ಆ ಮೂರನೇ ದಿನದ ತರಬೇತಿಯು ಸರಿಯಾಗಿ 9:30.
30ಕ್ಕೆ ಪ್ರಾರಂಭವಾಯಿತು. ಆ ಒಂದು ತರಬೇತಿಯಲ್ಲಿ ಆರ್ಪಿಗಳಾದಂತಹ ಭಾರತಿ ಮೇಡಮ್ ಅವರು ಎಲ್ಲರನ್ನು ಸ್ವಾಗತಿಸುವುದರ ಮೂಲಕ ನಮಗೆ ತರಬೇತಿಗೆ ಚಾಲನೆಯನ್ನ ನೀಡ್ತಾರೆ. ನಾನು ತುಂಬಾ ಚಂದವಾಗಿ ಮಾತನಾಡ್ತೇನೆ ಅಂತ ಹೇಳಿ ನನ್ನ ವಾಯ್ಸನ್ನ ಗುರುಸಿದಂತ ಭಾರತಿ ಮೇಡಮ್ ಅವರು ನನ್ನನ್ನ ಪ್ರಾರ್ಥನೆಗೆ ಆಹ್ವಾನ ಕೊಡ್ತಾರೆ. ನಾನು ಅದ್ಭುತವಾಗಿ, ನನಗೆ ನಾನೇ ಹೇಳ್ಕೊಳ್ತಾ ಇದ್ದೇನೆ, ಅದ್ಭುತವಾಗಿ ಪ್ರಾರ್ಥನೆಯನ್ನ ಮಾಡಿದೆ. ಆದ್ರೆ ಅದು ನನಗೆ ಗೊತ್ತಾಗಿದ್ದು ಯಾವಾಗ ಅಂದಾಗ ಅಲ್ಲಿರುವ ಪ್ರಜೆಗಳೆಲ್ಲ ಚಪ್ಪಾಳೆಯ ಬಹುಮಾನವನ್ನ ಕೊಟ್ಟಾಗ ಅದು ಅದ್ಭುತವಾದ ಖುಷಿಯನ್ನ ನೀಡುತ್ತೆ. ಅದಾದ ನಂತರ ಈ ಒಂದು ತರಬೇತಿಯ ನೋಡಲ್ ಆಫೀಸರ್ ಆದಂತ ಅಣ್ಣಪ್ಪ ಸರ್ ಕೂಡ ಈ ಉಪಸ್ಥಿತರಿದ್ದು ಎರಡನೇ ದಿನದ ತರಬೇತಿಯ ಎಲ್ಲ ಹಿಮ್ಮಾಹಿತಿಯನ್ನ ಪಡಿತಾರೆ. ಪ್ರತಿಯೊಬ್ಬರು ಶಿಬಿರಾರ್ಥಿಗಳು ತಾವು ನೆನಪಿಟ್ಟುಕೊಂಡಂತಹ ಎಲ್ಲ ಹಿಮ್ಮಾಹಿತಿಯನ್ನ ನೀಡ್ತಾರೆ. ಹಾಗೆ ಹಿಮ್ಮಾಹಿತಿಯನ್ನ ತೆಗೆದುಕೊಂಡ ನಂತರ ಎರಡನೇ ದಿನದ ಸಂಪೂರ್ಣ ವರದಿಯನ್ನ ವಾಚಿಸಬೇಕು ಅಂತ ಹೇಳಿ ಆ ಎರಡು ತಂಡಗಳಲ್ಲಿ ಕೇಳ್ಕೊಳ್ತಾರೆ. ಮೊದಲ ತಂಡದಿಂದ ಅತಾವುಲ್ಲಾ ಎಸ್ ಸರ್ ಅವರು ಬಂದು ಇಲ್ಲಿ ತರಬೇತಿಯಲ್ಲಿ ಎರಡನೇ ದಿನದ ವಿಚಾರಗಳನ್ನ ಮಂಡನೆ ಮಾಡ್ತಾರೆ. ಅವರು ನಿಮ್ಮ ಪಕ್ಕದಲ್ಲೇ ನಿಮ್ಮ ಜೊತೆಗೆ ಕುಳಿತಿದ್ದಾರೆ. ಅವರು ವಾಚಿಸಿದ್ದು ಹೇಗಿತ್ತು ಎಂದರೆ, ಕುವೆಂಪುರವರ ವಿಶ್ವಮಾನವ ಸಂದೇಶವನ್ನ ಹೇಳ್ತಾ ಅಚ್ಚುಕಟ್ಟಾಗಿ ಅಲ್ಪ ಸಮಯದಲ್ಲೇ ಅದ್ಭುತವಾದ ವರದಿ ವಾಚನವನ್ನ ಮಂಡಿಸ್ತಾರೆ. ಅದರ ಮಧ್ಯದಲ್ಲೇ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಆಗಮನವಾಗುತ್ತದೆ. ಅವರೂ ಕೂಡ ಕೂತು ನಮ್ಮ ತರಬೇತಿಯ ಚಟುವಟಿಕೆಗಳನ್ನ ವೀಕ್ಷಣೆ ಮಾಡ್ತಾರೆ. ಹಾಗೆ ಎರಡನೇ ತಂಡದಿಂದ ಶ್ರೀಮತಿ ವೀಣಾರವರು ವರದಿ ವಾಚನವನ್ನ, ಎರಡನೇ ದಿನದ ಸವಿವರವಾದ ವರದಿಯನ್ನ ಅದ್ಭುತವಾಗಿ ವಾಚನ ಮಾಡ್ತಾರೆ. ಅವೆರಡೂ ವರದಿ ವಾಚನವಾದ ತಕ್ಷಣ ಇಲ್ಲಿ ಹೇಗಿರಬೇಕಿತ್ತು ವಾಚನ, ಹೇಗಿತ್ತು ಎಂಬ ಹಿಮ್ಮಾಹಿತಿಯನ್ನ ಪಡೆದು ಅವರಿಗೆ ಧನ್ಯವಾದಗಳನ್ನು ಕೂಡ ತಿಳಿಸಲಾಗುತ್ತದೆ. ಈ ಮಧ್ಯದಲ್ಲಿ ನಮ್ಮ BRC coordinator ಆದಂತಹ ಹೊನ್ನೆತಪ್ಪ ಸರ್ ಕೂಡ ಆಗಮಿಸಿ ನಮ್ಮ ತರಬೇತಿಯನ್ನು ಕುರಿತು ಕೆಲವೊಂದು ಅನಿಸಿಕೆಗಳನ್ನ ವ್ಯಕ್ತಪಡಿಸ್ತಾರೆ. ನಿಮ್ಮ ತರಬೇತಿಯು ಅದ್ಭುತವಾಗಿ ನಡೆಯುತ್ತಿದೆ. ಈ ತರಬೇತಿಯಲ್ಲಿ ತೆಗೆದುಕೊಂಡ ಎಲ್ಲ ವಿಚಾರಗಳನ್ನ ನಿಮ್ಮ ತರಗತಿಯ ಹಂತಕ್ಕೂ ಕೂಡ ಹಂಚಿಕೆ ಮಾಡಿ ಅಂತ ಹೇಳಿ ನಮಗೆ ಸಂದೇಶವನ್ನ ಕೊಡ್ತಾರೆ. ಹಾಗೆ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳೂ ಸಹ ಮಾತನಾಡಿ, ನಿಮ್ಮ ತರಬೇತಿಯಲ್ಲಿರುವ ಶಿಕ್ಷಕರೆಲ್ಲರೂ ಕೂಡ ಮಾರ್ಗದರ್ಶಕರಾಗಬೇಕು. ಜೊತೆಗೆ ನಮ್ಮನ್ನ ನೋಡಿ ಕಲಿಯುವವರು ತುಂಬಾ ಜನರಿದ್ದಾರೆ, ನಾವು ಅವರಿಗೆ ನಮ್ಮ ಕಲಿಕೆಯನ್ನ ತೋರಿಸಬೇಕು. ಸಮಯ ಪಾಲನೆ ಅತ್ಯಂತ ಮುಖ್ಯವಾದದ್ದು. ಜೊತೆಗೆ ನೀವು ನಲಿಕಲಿ ಕೊಠಡಿಗಳನ್ನ ಅತ್ಯಂತ ಅದ್ಭುತವಾಗಿ ನಲಿಕಲಿ ಮಕ್ಕಳಿಗೆ ಮಕ್ಕಳ ಸ್ನೇಹಿ ನಲಿಕಲಿ ತರಗತಿಗಳಾಗಿ ತಯಾರಿಸಿ ಅಂತ ಹೇಳಿ 15 ದಿನದ ಗಡುವನ್ನು ಕೂಡ ನಮಗೆ ಕೊಟ್ಟು ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳನ್ನು ತಿಳಿಸಿ ಈ ತರಬೇತಿಯು ಅದ್ಭುತವಾಗಿ ನಡೆಯಲಿ ಅಂತ ಹೇಳಿ ಇಲ್ಲಿಂದ ತೆರಳುತ್ತಾರೆ.
ನಿರ್ಗಮಿಸಿದರು.
ಹಾಗೆ ನಮ್ಮ ಮಧ್ಯದಲ್ಲಿ ನಾನು ಒಂದು ಬಿಟ್ಟೆ, ಯಾರಾದ್ರೂ ಗಮನಿಸಿದೋ ಇಲ್ಲ ಗೊತ್ತಿಲ್ಲ.
ತರಬೇತಿಯಲ್ಲಿ ಶಾಂತಾ ಮೇಡಮ್ ಕಿರೀಟವನ್ನ ಮಾಡ್ಕೊಂಡು ಬಂದಿದ್ರು. ಆ ಕಿರೀಟದಿಂದ ಒಂದು ಹೊಸದಾದ ಸ್ವಾಗತವನ್ನ ಇಲ್ಲಿರುವ ಶಿಬಿರಾರ್ಥಿಗಳ ಮುಂದಿರುವಂತಹ ಆರ್ಪಿಗಳಿಗೂ ಹಾಗೂ ನೋಡಲ್ ಆಫೀಸರ್ಗೂ ಹಾಕಿ ಆ ಒಂದು ಮೂರನೇ ದಿನದ ತರಬೇತಿಯ ಚಂದವನ್ನ ಹೆಚ್ಚಿಸಿದ್ರು. ಜೊತೆಗೆ ಎಲ್ಲ ಅಧಿಕಾರಿಗಳು ತೆರಳಿದ ನಂತರ ನಮ್ಮ ಮೂರನೇ ದಿನದ ENK ತರಬೇತಿ ಪ್ರಾರಂಭವಾಗುತ್ತದೆ. ಆ ತರಬೇತಿಯ ಪ್ರಾರಂಭವನ್ನ ಮಾಡಿದ್ದು ಆರ್ಪಿಗಳಾದಂತ ಭಾರತಿ ಮೇಡಮ್ ಅವರು. ENK, English in Nalikali.